ಜಗತ್ತಿನ ಅತ್ಯಂತ ಮಾರಣಾಂತಿಕ ಕಾಯಿಲೆ ಕ್ಯಾನ್ಸರ್. ಇದೀಗ ವಿಜ್ಞಾನಿಗಳು ಕ್ಯಾನ್ಸರ್ಗೆ ಲಸಿಕೆ ಕಂಡು ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೌದು, ಕ್ಯಾನ್ಸರ್ ಒಮ್ಮೆ ಶುರುವಾಗ್ಬಿಟ್ರೆ ದೇಹವನ್ನ ಹಂತ ಹಂತವಾಗಿ ಸೋಲಿಸಿ ಸಾಯಿಸುತ್ತಾ ಹೋಗುವಂತಹ ರೋಗ. ಕೆಲವೊಮ್ಮೆ ಬಂದಿದ್ದೇ ತಿಳಿಯದಂತೆ ಕೊನೆಯ ಸ್ಟೇಜ್ಗಳಲ್ಲಿ ಪತ್ತೆಯಾಗಿ ಮನುಷ್ಯನನ್ನ ಬದುಕೋದಕ್ಕೂ ಬಿಡದೆ ಕೊಂದೇ ಬಿಡುತ್ತೆ. ಇದೀಗ ರಷ್ಯಾದ ವಿಜ್ಞಾನಿಗಳು ಈ ಮಾರಕ ಕ್ಯಾನ್ಸರ್ಗೆ ಲಸಿಕೆ ಕಂಡು ಹಿಡಿದಿದ್ದಾರೆ. ಎಲ್ಲ ಪ್ರೀಕ್ಲಿನಿಕ್ ಟ್ರಯಲ್ಗಳು ಯಶಸ್ವಿಯಾಗಿ ಮುಗಿದು ಈಗ ಇದು ಮನುಷ್ಯನ ಬಳಕೆಗೆ ಲಭ್ಯ ಇದೆ ಅಂತ ವರದಿಗಳು ಹೇಳ್ತಾ ಇವೆ. ಈ ಕುರಿತ ಹೆಚ್ಚಿನ ಡೀಟೇಲ್ಸ್ ಇದೆ, ನೋಡ್ಕೊಂಡು ಬನ್ನಿ.
ಕ್ಯಾನ್ಸರ್ ವಿರುದ್ಧ ಹೋರಾಡೋಕೆ ಸಿಕ್ಕೇ ಬಿಡ್ತು ಸಂಜೀವಿನಿ. ಕ್ಲಿನಿಕಲ್ ಪ್ರಯೋಗದಲ್ಲಿ ವ್ಯಾಕ್ಸಿನ್ 100% ಪರಿಣಾಮಕಾರಿ. ವಿವಿಧ ಬಗೆಯ ಕ್ಯಾನ್ಸರ್ಗೆ ವಿಶ್ವದಾದ್ಯಂತ ಸುಮಾರು 1 ಕೋಟಿ ಜನ ಬಲಿಯಾಗ್ತಾ ಇದ್ದಾರೆ. ಇದು ಒಂದ್ ಕಡೆಯಾದ್ರೆ ಪ್ರತಿ ವರ್ಷ ಸುಮಾರು 20 ಲಕ್ಷ ಜನರು ಇದರ ಸುಳಿಗೆ ಸಿಲುಕ್ತಿದ್ದಾರೆ. ಆಹಾರ, ಲೈಫ್ ಸ್ಟೈಲ್, ಮಾಲಿನ್ಯದ ಕಾರಣದಿಂದ ದಿನದಿಂದ ದಿನಕ್ಕೆ ಕ್ಯಾನ್ಸರ್ಗೆ ಗುರಿಯಾಗೋರ ಸಂಖ್ಯೆ ಹೆಚ್ಚಾಗುತ್ತಲೇ ಇದೆ. ಸದ್ಯ ರಷ್ಯಾ ವಿಜ್ಞಾನಿಗಳು ಕ್ಯಾನ್ಸರ್ಗೆ ಯಶಸ್ವಿ ಲಸಿಕೆ ಕಂಡುಹಿಡಿಯುವ ಮೂಲಕ ಮನುಕುಲದ ಪಾಲಿಗೆ ಹೊಸ ಆಶಾಭಾವ ಮೂಡಿಸಿದ್ದಾರೆ. ಪ್ರಾಣಾಂತಕವಾಗುವ ಕ್ಯಾನ್ಸರ್ ರೋಗವನ್ನ ಆರಂಭದಲ್ಲೇ ಕೊಲ್ಲೋ ಪ್ರಯೋಗದಲ್ಲಿ ಯಶಸ್ವಿಯಾಗಿದ್ದಾರೆ. 48 ರೋಗಿಗಳ ವಿರುದ್ಧ ಮೊದಲ ಹಂತದಲ್ಲಿ ಕ್ಲಿನಿಕಲ್ ಟ್ರಯಲ್ನಲ್ಲಿ ಯಶಸ್ವಿಯಾಗಿರುವುದಾಗಿ ಸಂಶೋಧಕರು ಪ್ರಕಟಿಸಿದ್ದಾರೆ. ಎಂಟೆರೋಮಿಕ್ಸ್ ವ್ಯಾಕ್ಸಿನ್ ಹೆಸರಿನ mRNA ಆಧಾರಿತ ಕ್ಯಾನ್ಸರ್ ಲಸಿಕೆ ಇದಾಗಿದೆ. ಕೋವಿಡ್ ವೈರಸ್ ವಿರುದ್ಧ ವಿಶ್ವದ ಮೊದಲ ಲಸಿಕೆ ಸ್ಪುಟ್ನಿಕ್ ಅಭಿವೃದ್ಧಿಪಡಿಸಿದ್ದ ಸಂಶೋಧನಾ ಸಂಸ್ಥೆ ಇದನ್ನ ಕಂಡುಹಿಡಿದಿದೆ. ಕರುಳು ಕ್ಯಾನ್ಸರ್ಗೆಂದು ಅಭಿವೃದ್ಧಿ, ಹಲವು ರೋಗಗಳಿಗೆ ಮದ್ದು. ಸದ್ಯ ರಷ್ಯಾ ಸರ್ಕಾರದಿಂದ ಅಧಿಕೃತ ಅನುಮೋದನೆಯೊಂದೇ ಬಾಕಿ. ಹೌದು, ಆರಂಭಿಕವಾಗಿ ಕರುಳು ಕ್ಯಾನ್ಸರ್ಗಂತ ಅಭಿವೃದ್ಧಿಪಡಿಸಲಾದ ಈ ಲಸಿಕೆಯು ಇದೀಗ ಶ್ವಾಸಕೋಶದ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್, ಮೇದೋಜೀರಕ ಗ್ರಂಥಿ ಕ್ಯಾನ್ಸರ್ ಸೇರಿದಂತೆ ಬಹುತೇಕ ಎಲ್ಲ ಬಗೆಯ ಕ್ಯಾನ್ಸರ್ಗಳಿಂದಲೂ ಕೂಡ ರಕ್ಷಣೆಯನ್ನ ನೀಡುತ್ತೆ. ಲಸಿಕೆಯು ಯಾವುದೇ ಅಡ್ಡ ಪರಿಣಾಮವನ್ನ ಬೀರಲ್ಲ ಅಂತ ಸಂಶೋಧಕರು ತಿಳಿಸಿದ್ದಾರೆ. ಪ್ರಸ್ತುತ ಮಾನವನ ಮೇಲೆ ಮೊದಲ ಹಂತದ ಕ್ಲಿನಿಕಲ್ ಟ್ರಯಲ್ ಯಶಸ್ವಿಯಾಗಿದೆ. ಹೀಗಾಗಿ ಕ್ಯಾನ್ಸರ್ ರೋಗಿಗಳಿಗೆ ಪ್ರಯೋಗಾರ್ಥ ಉಚಿತವಾಗಿ ನೀಡಲಾಗುತ್ತೆ. ಸದ್ಯ ರಷ್ಯಾ ಸರ್ಕಾರದ ಅಧಿಕೃತ ಅನುಮೋದನೆಯೊಂದು ಬಾಕಿ ಇದೆ. ಸರ್ಕಾರದಿಂದ ಅಧಿಕೃತ ಘೋಷಣೆಯಾದ್ರೆ ಈ ವ್ಯಾಕ್ಸಿನ್ ಹೆಚ್ಚಿನ ಮಹತ್ವ ಪಡೆಯಲಿದೆ. ಅಲ್ಲದೆ ಈ ಕ್ಯಾನ್ಸರ್ ಲಸಿಕೆ 100% ಸಕ್ಸಸ್ ಆಗಿದೆ ಅಂತ ರಷ್ಯಾ ಹೇಳಿದೆ. ರಷ್ಯಾದಲ್ಲಿ ಕ್ಯಾನ್ಸರ್ ಲಸಿಕೆಯ ಸಂಶೋಧನೆ ಯಶಸ್ವಿಯಾಗಿರುವುದರಿಂದ ಇದರ ಲಾಭ ಭಾರತದ ಕ್ಯಾನ್ಸರ್ ರೋಗಿಗಳಿಗೆ ಸಿಗೋ ನಿರೀಕ್ಷೆ ಇದೆ.
ಈ ವರ್ಷವೇ ರಷ್ಯಾದಲ್ಲಿ ಕ್ಯಾನ್ಸರ್ ಲಸಿಕೆ ಹಂಚಿಕೆ. ರಷ್ಯಾದ ವ್ಯಾಕ್ಸಿನ್ ಮೊದಲು ಭಾರತಕ್ಕೆ ಸಿಗುತ್ತಾ? ಎಸ್, ರಷ್ಯಾ ಅಭಿವೃದ್ಧಿಪಡಿಸಿರುವ ಈ ವ್ಯಾಕ್ಸಿನ್ ಮೊದಲು ಭಾರತಕ್ಕೆ ಸಿಗುವ ನಿರೀಕ್ಷೆ ಇದೆ. ಇತ್ತೀಚೆಗೆ ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬಂದ ಮೇಲೆ ತೆರಿಗೆ ಎಂಬ ಟೋಪಿಯನ್ನ ಇತರ ರಾಷ್ಟ್ರಗಳ ಮೇಲೆ ಹಾಕ್ತಾ ಇದ್ದಾರೆ. ಹೆಚ್ಚು ಹೆಚ್ಚು ತೆರಿಗೆ ವಿಧಿಸುವ ಮೂಲಕ ತನ್ನ ಮಾತು ಕೇಳುವಂತೆ ಮಾಡಿಕೊಳ್ಳುವ ಬ್ಲ್ಯಾಕ್ ಮೇಲ್ ತಂತ್ರವನ್ನ ಅನುಸರಿಸುತ್ತಾ ಬಂದಿದ್ದಾರೆ. ಇದರಿಂದ ಭಾರತದ ಮೇಲೆ ಸರಿಸುಮಾರು 50% ಸುಂಕ ವಿಧಿಸಿ ಹುಚ್ಚಾಟವನ್ನ ಮೆರಿತಾ ಇದ್ದಾರೆ. ಆದರೆ ಇದಕ್ಕೆ ಜಗ್ಗದ ಭಾರತ ಮಿತ್ರ ರಾಷ್ಟ್ರ ರಷ್ಯಾದೊಂದಿಗೆ ಸ್ನೇಹವನ್ನ ಗಟ್ಟಿಗೊಳಿಸಿಕೊಂಡಿದೆ. ಅಲ್ಲದೆ ಅಮೆರಿಕಾದ ಒತ್ತಡಕ್ಕೂ ಬಗ್ಗದೆ ಭಾರತವು ರಷ್ಯಾದ ಜೊತೆ ಕಚ್ಚಾ ತೈಲ ಖರೀದಿಯನ್ನ ಮುಂದುವರಿಸಿದೆ. ಇನ್ನು ವ್ಯಾಕ್ಸಿನ್ ವಿಚಾರದಲ್ಲೂ ಇದು ಉಪಯುಕ್ತವಾಗಲಿದೆ. ಯಾಕಂದ್ರೆ ಭಾರತ ಹಾಗೂ ರಷ್ಯಾ ಪರಸ್ಪರ ಸ್ನೇಹಿ ರಾಷ್ಟ್ರಗಳು. ಹೀಗಾಗಿ ಭಾರತಕ್ಕೂ ರಷ್ಯಾ ದೇಶವು ಕ್ಯಾನ್ಸರ್ ಲಸಿಕೆಯನ್ನ ಮನವಿ ಮಾಡಿಕೊಂಡ್ರೆ ಪೂರೈಸಬಹುದು. ಭಾರತದಲ್ಲೂ ಲಕ್ಷಾಂತರ ಮಂದಿ ಪ್ರತಿ ವರ್ಷ ಕ್ಯಾನ್ಸರ್ ರೋಗಕ್ಕೆ ತುತ್ತಾಗ್ತಿದ್ದಾರೆ. ಈಗಾಗಲೇ ಕ್ಯಾನ್ಸರ್ ಔಷಧಿಗಳ ಮೇಲಿನ GST ದರವನ್ನ ಶೂನ್ಯಕ್ಕೆ ಇಳಿಸಲಾಗಿದೆ. ಈಗ ರಷ್ಯಾದಲ್ಲಿ ಈ ವರ್ಷವೇ ಕ್ಯಾನ್ಸರ್ ಲಸಿಕೆಯನ್ನ ರೋಗಿಗಳಿಗೆ ನೀಡಲಾಗುತ್ತಂತೆ. ರಷ್ಯಾದ ಸಂಶೋಧನಾ ಸಂಸ್ಥೆ ಹೆಚ್ಚಿನ ಪ್ರಮಾಣದಲ್ಲಿ ಕ್ಯಾನ್ಸರ್ ಲಸಿಕೆಗಳನ್ನ ಅಭಿವೃದ್ಧಿಪಡಿಸಿದ್ರೆ ಅದನ್ನ ಭಾರತಕ್ಕೆ ನೀಡಿ ಅಂತ ಭಾರತ ಸರ್ಕಾರ ಮನವಿಯನ್ನ ಮಾಡಿಕೊಳ್ಳಬಹುದು. ಭಾರತದ ಪಾಲಿಗೂ ಇದು ಆಶಾಕಿರಣ ಆಗಲಿದೆ. ಒಂದೇ ಪ್ರಯೋಗಾಲಯದಲ್ಲಿ ಎರಡು ಪ್ರಮುಖ ಲಸಿಕೆ. ಕೋವಿಡ್ ವಿರುದ್ಧ ಲಸಿಕೆ ಕಂಡುಹಿಡಿದಿತ್ತು ರಷ್ಯಾ. ಸಾಂಪ್ರದಾಯಿಕ ಕೆಮೊಥೆರಪಿ ಮತ್ತು ರೇಡಿಯೇಷನ್ ಚಿಕಿತ್ಸೆಗಳಿಗೆ ಹೋಲಿಸಿದ್ರೆ ಇದು ಕ್ಯಾನ್ಸರ್ ಕಾರಕಗಳ ವಿರುದ್ಧ 100% ಪರಿಣಾಮವನ್ನು ಬೀರಬಲ್ಲದು. ಲಸಿಕೆಯು ಯಾವುದೇ ಅಡ್ಡ ಪರಿಣಾಮ ತೋರಿಸಿಲ್ಲ ಅಂತ ಸಂಶೋಧಕರು ತಿಳಿಸಿದ್ದಾರೆ. ಎಂಟೆರೋಮಿಕ್ಸ್ ವ್ಯಾಕ್ಸಿನ್ ಹೆಸರಿನ mRNA ಆಧಾರಿತ ಕ್ಯಾನ್ಸರ್ ಲಸಿಕೆ ಇದಾಗಿದೆ. ವಿಶೇಷ ಅಂದ್ರೆ ಕೋವಿಡ್ ವೈರಸ್ ವಿರುದ್ಧ ವಿಶ್ವದ ಮೊದಲ ಲಸಿಕೆ ಸ್ಪುಟ್ನಿಕ್ ಅಭಿವೃದ್ಧಿಪಡಿಸಿದ ಗಾಮಲಿಯಾ ಸಂಶೋಧನಾ ಸಂಸ್ಥೆ ಇದನ್ನ ಕಂಡುಹಿಡಿದಿದೆ. ಈಗಾಗಲೇ ಅಮೆರಿಕ ಸೇರಿದಂತೆ ಹಲವು ದೇಶಗಳಲ್ಲಿ ಪ್ರತಿಷ್ಠಿತ ಸಂಸ್ಥೆಗಳು ಕ್ಯಾನ್ಸರ್ ಲಸಿಕೆ ಅಭಿವೃದ್ಧಿಪಡಿಸುವಲ್ಲಿ ತೊಡಗಿದ್ದು, ಅವೆಲ್ಲವನ್ನ ಮೀರಿ ಪ್ರಯೋಗ ಯಶಸ್ವಿಯಾಗಿ ಘೋಷಿಸುವ ಮೂಲಕ ರಷ್ಯಾ ಮತ್ತೊಮ್ಮೆ ಸ್ಪರ್ಧೆಯಲ್ಲಿ ಮುಂಚೂಣಿ ಸ್ಥಾನ ಪಡೆದುಕೊಂಡಿದೆ.
ಕ್ಯಾನ್ಸರ್ ವಿರುದ್ಧ ಲಸಿಕೆ ಹೇಗೆ ಕೆಲಸ ಮಾಡುತ್ತೆ? ಕ್ಯಾನ್ಸರ್ ಗಡ್ಡೆಗಳ ಮೇಲೆ ಹೇಗೆ ದಾಳಿ ಮಾಡುತ್ತೆ? ಕ್ಯಾನ್ಸರ್ ರೋಗದ ಗುಣಲಕ್ಷಣಗಳನ್ನು ಅವಲಂಬಿಸಿ ಗೆಡ್ಡೆಯ ಗಾತ್ರದಲ್ಲಿ ಇಳಿಕೆ ಮತ್ತು ಗೆಡ್ಡೆಯ ಪ್ರಗತಿಯನ್ನ 60% ರಿಂದ 80%ರವರೆಗೆ ನಿಧಾನಗೊಳಿಸುವುದನ್ನ ಸಂಶೋಧಕರು ಗಮನಿಸಿದ್ರು. ಹೆಚ್ಚುವರಿಯಾಗಿ ಲಸಿಕೆಗೆ ಕಾರಣವಾದ ಬದುಕುಳಿಯುವಿಕೆ ಪ್ರಮಾಣ ಹೆಚ್ಚಾಗಿದೆ ಅಂತ ಅಧ್ಯಯನಗಳು ಸೂಚಿಸಿವೆ. ಈ ಲಸಿಕೆಯು ಪ್ರಯೋಗಾಲಯದಲ್ಲಿ ಮರುವಿನ್ಯಾಸ ಮಾಡಲಾದ 4 ನಿರುಪದ್ರವಿ ವೈರಸ್ಗಳನ್ನು ಒಳಗೊಂಡಿದೆ. ಈ ವೈರಸ್ಗಳು ಕ್ಯಾನ್ಸರ್ ಕಾರಕ ಕೋಶಗಳನ್ನು ಪತ್ತೆ ಹಚ್ಚಿ ಅವುಗಳ ವಿರುದ್ಧ ಹೋರಾಡೋಕೆ ದೇಹದ ರೋಗ ನಿರೋಧಕ ವ್ಯವಸ್ಥೆಯನ್ನ ತರಬೇತುಗೊಳಿಸುತ್ತೆ. ಜೊತೆಗೆ ಲಸಿಕೆಯಲ್ಲಿರುವ ವೈರಾಣುಗಳು ಕ್ಯಾನ್ಸರ್ ಗಡ್ಡೆಗಳ ಮೇಲೂ ದಾಳಿ ಮಾಡಿ ಅವುಗಳನ್ನ ನಾಶಪಡಿಸುತ್ತೆ. ಈ ಸಂಶೋಧನೆಯು ಹಲವಾರು ವರ್ಷಗಳ ಕಾಲ ನಡೆಯಿತು. ಲಸಿಕೆ ಈಗ ಬಳಕೆಗೆ ಸಿದ್ಧವಾಗಿದೆ. ನಾವು ಅಧಿಕೃತ ಅನುಮೋದನೆಗಾಗಿ ಕಾಯ್ತಾ ಇದ್ದೇವೆ ಅಂತ ರಷ್ಯಾ ಅಧಿಕಾರಿಯೊಬ್ಬರು ಹೇಳಿದ್ದಾರೆ. ಲಸಿಕೆಯ ಸುರಕ್ಷತೆ ಮತ್ತು ಅದರ ಗಮನಾರ್ಹ ಪರಿಣಾಮಕಾರಿತ್ವವನ್ನ ಪೂರ್ವಭಾವಿ ಫಲಿತಾಂಶಗಳು ದೃಢಪಡಿಸಿವೆ ಅಂತ ಅವರು ಒತ್ತಿ ಹೇಳಿದ್ರು. ರೋಗದ ಗುಣಲಕ್ಷಣಗಳನ್ನ ಅವಲಂಬಿಸಿ ಗಡ್ಡೆಯ ಪಾತ್ರದಲ್ಲಿ ಇಳಿಕೆ ಮತ್ತು ಗಡ್ಡೆಯ ಪ್ರಗತಿಯನ್ನ ನಿಧಾನಗೊಳಿಸುವುದನ್ನ ಸಂಶೋಧಕರು ಗಮನಿಸಿದ್ರು. ಹೆಚ್ಚುವರಿಯಾಗಿ ಲಸಿಕೆಗೆ ಕಾರಣವಾದ ಬದುಕುಳಿಯುವಿಕೆಯ ಪ್ರಮಾಣ ಕೂಡ ಹೆಚ್ಚಾಗಲಿದೆ ಅಂತ ಅಧ್ಯಯನಗಳಲ್ಲಿ ಕಂಡುಬಂದಿದೆ.